ಸಬ್ಸ್ಕ್ರೈಬ್ ಮಾಡ್ಬಿಡಿ ನೀವು. ಏನೇ ಇದು? ಬೈಕ್ ಹಾಕೊಂಡಿದ್ದೀನಿ ಅಷ್ಟೇ.
Vlogs, Sandhya vlogs.
ನಾನು ಹೇಳಿಲ್ವಾ ಯಾರ ವಿಡಿಯೋನ?
ನಾನು ಓದ್ತಾ ಇದ್ದೀನಿ.
ಅವನೇನು ಜಾಸ್ತಿ ತಲೆಗೆ ಹಾಕ್ತವನೆ.
ಸತಾಯಿಸೋದನ್ನೇ ಒಂದು ಜೀವನ ಶೈಲಿ ಮಾಡ್ಕೊಂಡ್ಬಿಟ್ಟು
ಮುಟ್ಟಿಕ.
ಚಕ್ಕನ್ನಾಗುತ್ತೆ. ಬಿಯರ ಓಟಿನ ಓಲ್ಡ್ ಮಂಕ.
ಗೈಸ್, ಸರ್ವರಿಗೂ ಸುಸ್ವಾಗತ. Welcome back to my YouTube channel Sandhyavlogs. So ನಾನು ಈ ಕತ್ಲಲ್ಲಿ ಈ ಸ್ಪೆಕ್ಸ್ ಹಾಕೊಂಡು ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ಅಂದರೆ, so you can see also my outfit. So you can also see my outfit.
English.
Full ಪಂಚೆ ಹಾಕೊಂಡಿದ್ದೀನಿ, ರೆಡ್ ಶರ್ಟ್ ಹಾಕೊಂಡಿದ್ದೀನಿ, ಅದಕ್ಕೆ ಈ ಗ್ಲಾಸ್ ಬೇರೆ ಹಾಕೊಂಡಿದ್ದೀನಿ, ಕೊಂಡೆ ಹಾಕೊಂಡಿದ್ದೀನಿ. ಇಲ್ಲಿ ಹುಡುಗಿಗೆ ಫ್ಲೆಕ್ಸ್ ಮಾಡೋಕ್ಕೆ ಒಂಚೂರು ಕೂದಲು ಮುಂದೆ ಬಿಟ್ಟಿರಬೇಕು, ಅದನ್ನು ಮಾಡಿದ್ದೀನಿ. ಸೊ ಕರೆಕ್ಟಾಗಿ ಫಿಟ್ ಎಲ್ಲ ರೆಡಿ ಆಗಿದೆ. ಬಟ್ ಇವಾಗ the problem ಬಂದು ಒಂದು ಶೂಟ್ ಮಾಡಬೇಕು. ಇದೇ ಹೇಳಿಲ್ಲ ಅಲ್ಲ ನಿಮ್ಮ ಹತ್ರ? ಒಂದು ಶೂಟ್ ಮಾಡಬೇಕು. ಆ ಶೂಟ್ ಮಾಡೋಕ್ಕೆ ಇದಂಗೆ ಬಿದ್ಕೊಂಡವೋ ಹಂಗೆ ಬಿದ್ಕೊಂಡಿದೆ. ಇದು ನನಗೆ ಶೂಟಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು. ಆದರೆ ಇವಾಗ ಇವಳು ಮನ್ಕೊಂಡಿರೋ ಕಾರಣದಿಂದ ಇವಳನ್ನ ಇವಾಗ ನಾನು ಎಬ್ರಿಸ್ತಾ ಇದ್ದೀನಂತೆ. ಗೊತ್ತು ನನಗೆ ಎಲ್ಲ ಪಾಪನೂ ನನಗೆ ಸುತ್ಕೊಳ್ಳೋದು ಅಂತ. ಅಕ್ಕಾಗೆ ಎಲ್ಲ ಪಾಪ ನನಗೆ ಸುತ್ಕೊಂಡಿರೋ, ಇನ್ಯಾರು ಸುತ್ಕೊಳ್ಳುತ್ತೆ? ಎಸ್, ರಪ್ಪ ಅಂತ ಹೊಡೆದ್ಲು, ಹೊಡೆದೇ ಬಿಟ್ಲು. ಅಕ್ಕ ಹೆಂಗೋ ತಂಗಿನೂ ಹಂಗೆ. ಮಲ್ಗಿರ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ರೆ ಮಾತುಗಳೆಲ್ಲ ಸಂಸ್ಕೃತ, ಕೈಯೆಲ್ಲ ಕಜ್ಜಾಯ, ಇಷ್ಟೇ. ಆದ್ರೆ ಇವಾಗ ನಾವು ಕಾಮಾಗಿ ಅವಳೆಷ್ಟೇ ಹೊಡೆದ್ರು ಹೊಡಿಸ್ಕೊಂಡು ಮೆತ್ತಗೆ ಎಬ್ರಿಸ್ಬೇಕು, ಯಾಕಂದ್ರೆ ನನಗೆ ಕೆಲಸ ಆಗಬೇಕು. ಪವಿ, ಸುಮ್ಮನಿರೋ. ಹಾ, ಕರೆಕ್ಟ್. ನಮ್ಮಪ್ಪ ಎಷ್ಟೇ ರೂಮ್ ಕಟ್ಟಿ ಬೆಡ್ ಎಲ್ಲ ಹಾಕಿದ್ರು ಬಿದ್ಕೊಳ್ಳೋದು ನೆಲದ ಮೇಲೆ ಕಂಫರ್ಟಬಲ್. ನಾನು ಹಿಂಗೆ ಮಾಡ್ತೀನಿ ಅದಕ್ಕೆ. ಪವಿ, ಪವಿ, ಎದ್ದಾಳು ಪವಿ, ಪವಿ, ಪವಿ ಬಾ ಪವಿ. ಆಯ್ತು, ಎಲ್ಲೋಗ್ಲಿ? ಎದ್ದಾಳೆ. ಆಮೇಲೆ ಓವರ್ ಆಡ್ತಿದ್ಯಾ? ಗೈಸ್, ಇಲ್ಲಿ ನೋಡ್ರಿ, ಇಲ್ಲಿ ಪರಿಚಯ ಬಿಟ್ಲು. ಗೈಸ್, ನಾನು ಕೋಪ ಮಾಡ್ಕೊಂಡು ಊಟ ತಿನ್ನಕ್ ಹೋಗಿದ್ದೆ. ಆ ಸೈಕಲ್ ಗ್ಯಾಪಲ್ಲಿ ಪವಿ ಎದ್ದು ಕುತ್ಕೊಂಡು ಬುಕ್ ಮುಂದೆ ಕೂತವಳೆ. ನೀವೇನ್ ಅನ್ಕೊಂಡಿದ್ದೀರಾ ಪವಿ? ಜನ ಏನ್ ಅನ್ಕೊಂಡವ್ರು ಹೇಳು ಇವಾಗ ನೀನ್ ಬುಕ್ ಆ?
ಓದ್ತಾ ಇದ್ದೀನಿ. ನಾನು ಓದ್ತಾ ಇದ್ದೀನಿ.
ರಿಯಾಲಿಟಿ ಏನ್ ಹೇಳು?
ಕೂತಿದ್ದೀನಿ, ಕೂತಿದ್ದೀನಿ ಬುಕ್ ಮುಂದೆ ಅಷ್ಟೇ.
ಯಾವಾಗ ಓದ್ತೀಯ ಪವಿ?
ಟೆಸ್ಟ್ ಟೈಮಲ್ಲಿ.
ಟೆಸ್ಟು ಒಂದ್ ನಿಮಿಷ ಹಿಂದೆ ಹಿಂದೆ.
ಒಂದು ನಿಮಿಷ ಇಲ್ಲ.
ಮತ್ತೆ?
ನೈಟ್.
ನೈಟ್ ಎಲ್ಲ ಓದ್ಬಿಟ್ಟು ನೀನ್ PCMB pass ಆಗ್ಬಿಡ್ತೀಯ.
ಅದು ಗೊತ್ತಿಲ್ಲ.
ಈ ಜನ್ಮದಲ್ಲಿ ಅವಳು ಪಾಸ್ ಆಗಲ್ಲ PCMB. Guys ಇವಾಗ ಶೂಟ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಈ ಸೆಟಪ್ ಬೇಕಿತ್ತು. ಈ ಬುಕ್ಕೆಲ್ಲ ಹಿಡ್ಕೊಂಡು ಇವಳು ಓದೋ ಥರ ಅಷ್ಟೇ. ಅದು ಬಿಟ್ಟರೆ ಇವಳು ಓದ್ತಾಳೆ ಗೀತಾಳೆ ಅಂತ ಎಲ್ಲ ನೀವು ಅನ್ಕೊಳಕ್ ಹೋಗ್ಬೇಡಿ. ಆ ಕ್ಲಾರಿಟಿ ಕೊಡ್ತಾ ಇದ್ದೀನಿ ನಿಮಗೆ. ಆಮೇಲೆ ದೊಡ್ಡದಾಗಿ ಪವಿ ಎಷ್ಟು ಡೆಡಿಕೇಟೆಡ್, ರಾತ್ರಿ ಎಷ್ಟು ಇವಾಗ ಟೈಮ್ ಒಂದು 10-11 ಗಂಟೆ ಆಗಿರಬೇಕು, 10 ಗಂಟೆ. ಸೊ 10 ಗಂಟೆಗೆ ಇವಳು ಓದ್ತಾವಳೆ ಅಂತೆಲ್ಲ ನೀವು ಅನ್ಕೊಂಬೇಡ್ದಲ್ಲ, ಅದಕ್ಕೆ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಇನ್ನು 10 ಗಂಟೆಗೆ ಎದ್ದು ಮೂವಿ ನೋಡು, ತಿನ್ನು, ಮಾತಾಡು ಅಂದರೆ ಎಲ್ಲ ಮಾಡ್ತಾಳೆ. ಈ ಥರ ಬುಕ್ ಮುಂದೆ ಎಲ್ಲ ಕುತ್ಕೊಳ್ಳೋ ಫೇಸ್ ಕಟ್ಟಿದ್ರದಲ್ಲ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ತೇಜ ಬಂದಿದ್ದಾನೆ ಗೈಸ್. ಸೊ ತೇಜ ರಿಯಾಕ್ಷನ್ ಹೆಂಗಿದೆ ಅಂತ ನೋಡೋಣ.
ಸಬ್ಸ್ಕ್ರೈಬ್ ಮಾಡ್ಬೇಡಿ ನೀವು. ನಮ್ಮಂತ ದೊಡ್ಡ ವ್ಯಕ್ತಿಗಳನ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್ ನೀವು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇಲ್ಲಿಂದ
ನೀನು ಕರೆಕ್ಟಾಗಿ ನೋಡಲ್ಲ ತೇಜ.
ಏನೇ ಇದು?
ಬೋಳೆ ಚೂಡಿಯ ಬೋಳೆ ಕಂಕಣ.
ಇವಾಗ ಡ್ಯಾನ್ಸ್ ಆಡಕ್ಕೆ ಏನೇ ನಿಂಗೆ ಯೋಚನೆ ಇವಾಗ? ಹೌದು, what is your fantasy for dancing ನಾವು?
It's not about the fantasy, it's my passion, you know.
ಬಾಯಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ.
ಅದೇನ್ ಗೊತ್ತಾ, ಒಂದೇ ಮನೇಲಿ ಇಬ್ರು ಬ್ಲಾಗರ್ ಇರಬಾರ್ದು, ಇದ್ರೆ ಇಷ್ಟೇ ತೊಂದರೆ ಬರೋದು. ಅವನು ವ್ಲಾಗ್ ಮಾಡ್ತಾನೆ, ನಾನು ವ್ಲಾಗ್ ಮಾಡ್ತೀನಿ. ಅರೆ ನಾಳೆ ನಾನು ಅಪ್ಲೋಡ್ ಮಾಡ್ಬಿಡ್ತೀನಿ ಫಸ್ಟ್. ಸೊ ನೀವು ನನ್ನ ವ್ಲಾಗ್ ನೋಡ್ತೀರಾ,
ನಂದಿನಿ ಎರಡು ವಿಡಿಯೋ ಪೆಂಡಿಂಗ್ ಐತೆ. ನಾನು ಅಪ್ಲೋಡ್ ಮಾಡೋಕ್ ಮುಂಚೆ ಇವಳು ಅಪ್ಲೋಡ್ ಮಾಡ್ತಾಳೆ. ಸೊ ನಿಮಗೆ
ನೀವು ನನ್ನ ವಿಡಿಯೋ ನೋಡಿ, ನನ್ನ video Sandhya vlog, Sandhya vlog, Sandhya vlog.
ನಾನಾಗ್ಲೇ ಹೇಳಿಲ್ವಾ, ಯಾರ ವಿಡಿಯೋನ ಯಾರ ಅಕೌಂಟ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಬಾರ್ದು ಅಂತವ್ರು ಆ ದೊಡ್ಡ ವ್ಯಕ್ತಿಗಳು ಇವರೇ. ಇವ್ರ ವಿಡಿಯೋನ ಇವ್ರ ಅಕೌಂಟ್ನ ಯಾರು ಸಬ್ಸ್ಕ್ರೈಬ್ ಮಾಡ್ತಾರೋ ನಿಮ್ಮ ಹೆಸರು ಹೇಳ್ಕೊಂಡು,
ಅವನೇನು ಜಾಸ್ತಿ ತಲೆಗೆ ಹಾಕ್ತವನೆ ಪಾಪ ಸಬ್ಸ್ಕ್ರೈಬರ್ಸ್ಗೆಲ್ಲ. ನಾನು ಅಷ್ಟೆಲ್ಲ ತಲೆಗೆ ಹಾಕಲ್ಲ ಗೈಸ್, you don't worry.
ಅಯ್ಯೋ ಅಯ್ಯೋ ಅಯ್ಯೋ, ಅವಳೆಲ್ಲ ನಿಮ್ಮ ಹೆಸರು ಹೇಳ್ಕೊಂಡು ಅವ್ರ ಫ್ಯಾಂಟಸಿಗಳನ್ನ ಫುಲ್ಫಿಲ್ ಮಾಡ್ಕೊಳ್ತಾವಳೆ.
ಇಲ್ಲಪ್ಪ,
ಲುಂಗಿ ಹಾಕೊಳಕ್ ನೀವ್ ಹೇಳಿಲ್ಲ, ಅವಳಿಗೆ ಇಷ್ಟ ಬಂದಂಗೆ ಯಾಕಂದ್ರೆ ಕೊನೆಗೆ ನಿಮ್ಮ ಹೆಸರು ಹೇಳ್ತಾಳೆ. ಹುಷಾರಾಗಿರಿ ಇಂಥವ್ರಿಂದ.
ಇಲ್ಲ ಗೈಸ್.
ಫಸ್ಟ್ ಸಬ್ಸ್ಕ್ರೈಬ್ ಆಗಿದ್ರೆ ಅಲ್ಲಿಂದ ಫಸ್ಟ್ ಅನ್ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡಿ.
ಗೈಸ್ ಅದೇನು ಲುಂಗಿ ಫುಲ್ ಕಂಫರ್ಟಬಲ್ ಅಂತಾರೆ, ಅದು ಹೆಂಗೆ ಹಾಕೊಂತಾರೋ ಏನೋಪ್ಪ. ಲುಂಗಿ is uncomfortable. ಇಲ್ಲ ಇಲ್ಲ, ಕಂಫರ್ಟಬಲ್. ನಿದ್ದೆನೇ ಹೋಗ್ತಾಳೆ. ಅಯ್ಯೋ ಇವಳು ನೋಡು, ಏ ಇನ್ನೂ ಶೂಟ್ ಆಗಿಲ್ಲ, ಎದ್ದಾಳೆ ಎದ್ದಾಳೆ ನೀನು.
ಏ ಪವಿತ್ರ ಮಲ್ಕೊಂಡವಳಲ್ಲಿ, ಅವಳು ಯಾಕೆ ಡಿಸ್ಟರ್ಬ್ ಮಾಡ್ತೀಯ ನೀನು?
Because
time ಎಷ್ಟು ಗೊತ್ತೇನೆ?
ಅದು ಬಿಟ್ರೆ ಬೇರೆ ಏನು ಮಾಡಲ್ವ ಅವಳು?
ಎದ್ದಾಳೆ.
ನಿನ್ನ ಸತಾಯಿಸೋದನ್ನೇ ಒಂದು ಜೀವನ ಶೈಲಿ ಮಾಡ್ಕೊಂಡ್ಬಿಟ್ಟವಳು ಅವಳು.
ಅವಳು
ಇಂಥವಳಿಗೆಲ್ಲ ನೀನ್ ಏನ್ ಮಾಡ್ಬೇಕು?
ಟಾರ್ಚ್ ಹಾಕಿದ್ರು ಕಪ್ಪು ಕಾಣ್ತಿದ್ಯಲ್ಲೋ, ಕರಿ ಅಂದಿ.
ಮಾತಾಡಿ ಮಾತಾಡೋಣ ಮಾತಾಡೋಣ ಮಾತಾಡೆ.
ಏನು ಬಿಳಿಗಿರೋದೆಲ್ಲ ಹಾಲಲ್ಲ,
ಹಾ, ಕರ್ರಗಿರೋದಿಲ್ಲ.
ಬೆಳ್ಳಗಿರೋದಲ್ಲ ಅದು ಬಿಳಿ.
ಏ ಯಾವ್ದೋ ಒಂದು ಫ್ಲೋಲ್ ಹೇಳ್ತಾಳೆ, ಅರ್ಥ ಆಯ್ತಾನೆ? ಬೆಳ್ಳಿಗಿರೋದೆಲ್ಲ ಹಾಲಲ್ಲ, ಕರ್ರಗಿರೋದೆಲ್ಲ ಹಂದಿ ಅಲ್ಲ.
ಹಾ
ಕರ್ರಗಿರೋದಲ್ಲ, ಕರ್ರಗಿರೋದೆಲ್ಲ ಕಲ್ಲಲ್ಲ,
ಹಂದಿ ಅಲ್ಲ, ಕಲ್ಲು ಅಲ್ಲ.
ಕಲ್ಲಲ್ಲ.
ಯಾನ್ ಚೆನ್ನಾಗೈತಿ ಕರ್ರಗಿರೋದಲ್ಲ?
ಏನು ಬಿಡೋ. ಏ ಬೇಡ, ಬಿಳಿ ಬೇವರ್ಸಿ ಕಪ್ಪು ಕಸ್ತೂರಿ,
ಯಾವ್ದೋ ಬೆಳ್ಳಿಗಿದ್ರೆ ಬೇವರ್ಸಿ, ಕರ್ರಗಿದ್ರೆ ಕಸ್ತೂರಿ.
ಕಸ್ತೂರಿ.
ಕಸ್ತೂರಿ ಯಾವ ಕಲರ್?
ಕಸ್ತೂರಿ ಇರೋದು orange colour my dear guys.
Kesari bath ಮಾಡ್ಬೇಕಂದ್ರೆ ಅದಕ್ಕೆ ಕಲರ್ ಹಾಕಿದ್ರೇನೆ ಸಂಧ್ಯಾ ಅದೊಂಥರ ಕೇಸರಿ ಬಾತ್ ಅಂತ ನೋಡೋದಕ್ಕೆ ಚೆನ್ನಾಗಿರೋದು.
ಹೌದು, ನೀನ್ ಇದೇ ಮಾಡ್ತಾ ಇದ್ದೆ ತಾನೆ?
ಕೇಸರಿ ಪ್ಲೇಸ್ ಇಂಪಾರ್ಟೆಂಟ್ ರೋಲ್. ಇಲ್ಲ.
ಆಕ್ಟಿವ್ ಹೋಗಿದ್ಯಾ? ನೋಡ್, ನಾನು ಬಂದ್ರೆ ಎಲ್ಲರೂ ಆಕ್ಟಿವ್ ಹೋಗ್ತಾರೆ.
ಎದ್ದಿದೆ.
So that is life actually.
ಯಪ್ಪಾ,
ನಾನು ಕೋಪ ಬರ್ಸ್ಬೇಡ.
ಒಳ್ಳೆ ಟೈಮ್ ತೇಜ ಬಂದವನೇ.
ನಾನು ಆಕ್ಟಿವ್ ಆಗಿದ್ ಯಾಕೆ ಅಂದ್ರೆ ಅವಳು ಕಪ್ಪು ಬಗ್ಗೆ ಮಾತಾಡ್ಲು.
There is a shoot, 5 minutes ಬರ್ತೀನಿ.
ಏನ್ ಹಿಂಗಿಡಿಬೇಕಾ ಹಿಂಗಿಡಿಬೇಕಾ ಹಿಂಗಿಡಿಬೇಕಾ?
ಹಂಗಿರ್ಬೇಕು.
ಆಗ್ಲಿಂದ ಹಿಂಗೆ ಹಿಡಿತಾ ಇದ್ದಾನೆ ನಾನು. ಇಲ್ಲ, ಅದ್ ಹಿಂಗ್ ಹಿಡ್ದೆ, ಅದ್ ಹಿಂಗ್ ಹಿಡ್ದೆ. ಏನ್ ಸಾಂಗ್ ಯಾವ್ದು ಹೇಳೋದು?
ಅದ್ಯಾವುದೋ ಒಂದು
ಹಾಡು, ಒಂದ್ ಎರಡ್ ಲೈನ್ ಹಾಡು.
ಮಮ್ಮಟಿ ಕಪ್ಪಟಿ ಮಮ್ಮಟಿ.
ಮಮ್ಮೂಟಿ ಖಾನ, ಮಮ್ಮೂಟಿ.
ಮನಸ್ಸು ಕಡ್ಡು ಮುಡ್ಡ ಮೌನ ಪೊಲಗಲ್.
It's not tea,
ನೀನೇ ಹೇಳಿದ್ದು
it's ಮುಟ್ಟಿಕ.
ಮುಟ್ಟಿಕಾ Tikka.
I don't know.
Tikka
Mummutika.
Chicken ಏನ್ ಹಾಕ್ತಾರೆ? ಚಿಕನ್ ಅಲ್ಲಿ ಒಂದ್ ವೆರೈಟಿ ಬರ್ತದಲ್ಲ, ಗೊತ್ತದು?
ಚಿಕನ್ ಟಿಕಾ.
Chicken biryani.
ಇಲ್ಲ, ಚಿಕನ್ ಟಿಕಾ.
ಚಿಕನ್ ಟಿಕ್ಕಾ,
ಆ ಚಿಕನ್ ಅದು ಆಯ್ತು.
ಅದು ಚಿಕನ್ ಆಗೋಯ್ತಾ?
ಚಿಕನ್ ಅಲ್ಲ, ಚಿಕನ್ ಟಿಕ್ಕಾ
ಚಿಕನ್
ನಾನೆಲ್ಲೋ ಅಡ್ವಾನ್ಸ್ ಇಂಗ್ಲಿಷ್ ಅಲ್ಲಿ ಚಿಕನ್ ನ ಚಕ್ಕನ್ ಮಾಡ್ಬಿಟ್ರೆ ಅನ್ಕೊಂಬಿಟ್ಟೆ.
ನಾನು ಅದನ್ನ
ಮಾಡ್ತಾರೆ ಮಾಡ್ತಾರೆ. ಪವಿತ್ರ ಆಗ್ತದೆ ಪವ್ಯ ತರ ಆಗುತ್ತೆ ಅಂದ್ರೆ ಪಕ್ಕ ಆಗುತ್ತೆ.
ಆಗುತ್ತೆ ಬ್ರೋ. ಚಿಕನ್.
ಚಕನ್ ಆಗುತ್ತೆ, ಚಿಕನ್ ಕೂಡ ಚಕನ್ ಆಗುತ್ತೆ.
ನಿಮ್ಮ ಅಮ್ಮನ ಪಿಂಡ.
ಏನೋ ಹೇಳ್ತಾ ಇದೀಯ ನೀನು?
ಚಿಕನ್ ಬನಾನಾ ಚಿಕನ್
ಇವಳ್ದು ಯಾವ್ದು ಇದು ಮುಗಿತಾನೆ ಇಲ್ಲ ಇವಳ್ದು. ಹಾ, ರೆಡಿ ರೆಡಿ.
ಗೈಸ್, ಏನ್ ಗೊತ್ತಾ, ಜೀವನದಲ್ಲಿ ಏನು ಸ್ಪೆಷಲ್ ಆಗಿ ಆಗಲ್ಲ.
ಆಗಲ್ಲ,
ಹಾ, ಅದು ನಮ್ಮಂತವ್ರ ಜೀವನದಲ್ಲಿ ನಾವೇನ್ ಅನ್ಕೊಂತೀವೋ ಅವೆಲ್ಲ ಆಗಲ್ಲ.
ಆಗೋದೇ ಇಲ್ಲ.
ಸೊ ಅವಾಗ ಏನ್ ಮಾಡ್ಬೇಕು
ಅನ್ಕೊಂಡಿರೋದೆಲ್ಲ ಆಗುತ್ತೆ. ನಾನು ಇವಾಗ ಬರ್ತೀನಿ ಅಂತ ಅನ್ಕೊಂಡಿದ್ದ?
ಅನ್ಕೊಂಡಿದ್ದೆ ತೇಜ, ಯಾಕಂದ್ರೆ ಕಾಲ್ ಮಾಡಿ ಕರ್ದಿದ್ದೆ ನಾನಲ್ವಾ.
ಅನ್ಕೊಂಡಿದ್ದ
ಏ, ಒಂದ್ ಕ್ವಶನ್ ಇವಾಗ ಅದು ಮ್ಯಾಟರ್ ಏನಕ್ಕೆ ಬಂತು
ಯಾವ ಮ್ಯಾಟ್ರ?
ಅದು ಫ್ಲೋ ನಲ್ಲಿ
ಇವಾಗ? ಅದೇನು ಹೇಳ?
ಹೌದು, ಈ ಕಿತ್ತಾಗ ಮೋಟಿವೇಶನ್ ಯಾಕೆ ಇವಾಗ? ಹೌದು, ಆ ಜನ ನಿನ್ ವಿಡಿಯೋನ ಎಂಜಾಯ್ ಮಾಡಕ್ಕೆ ಅಂತ ನೋಡ್ತಾರೆ.
because it's 12 o'clock.
ನೀನ್ ಅಲ್ಲೂ ಕಿತ್ತಾಗ್ರ ಮೋಟಿವೇಶನ್ ಕೊಟ್ರೆ ಗಾಯ್ಸ್ ನಮ್ಮ ವಿಡಿಯೋಗೆ ಜಾಯ್ನ್ ಆಗ್ಬಿಡಿ. ಸಬ್ಸ್ಕ್ರೈಬ್ ಬಟನ್ ಐತಲ್ಲ, ನಿಮ್ಮ ಕಡೆ ಎಲ್ಲ ಒತ್ಬಿಟ್ಟಿರ್ತೀರ, ಮತ್ತೆ ಟಚ್ ಮಾಡ್ಬಿಡಿ ಈ ಕಡೆ.
Guys, ಏನ್ ಗೊತ್ತಾ, ಜೀವನದಲ್ಲಿ ನನ್ ಮಾತು ಕೇಳಿ, make money, look after your family, follow your passion. ಈ ಮೂರ್ ಬಿಟ್ರೆ ಜೀವನದಲ್ಲಿ ಇನ್ ಯಾವ ಕಡೆ ಆದ್ರೂ ಹೋಗ್ಬಿಟ್ರೆ ಜೀವನ ಹಾಳಾಗೋಗುತ್ತೆ.
ಇವಳು ಯಾವ ಲೇ ಬಿಯರ್ ಬಿಯರ ಓಟಿನ ಓಲ್ಡ್ ಮಂಕ?
ಈ ಮೂರ್ ಕಡೆ ಮಾತ್ರ ನೋಡಿ. ತೀರ್ಥ.
ಹಾಲು ಕುಡ್ದ ಮಕ್ಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ.
ಏ
ಓಟಿ ಆಗಿದ್ರೆ ಹಿಂಗ್ ಟಚ್ ಮಾಡಿ ಹಿಂಗ್ ನೆಕ್ಬಿಟ್ಟಿರ್ತೀಯ, ಬಿಯರ್ ಆಗಿದ್ರೆ ಒಂದ್ ಸಿಪ್ ಕುಡ್ದ್ಬಿಟ್ಟಿರ್ತೀಯ, ಓಲ್ಡ್ ಮಾಂಕ್ ಆಗಿದ್ರೆ ಎರಡು ಬೆಳ್ಳೆ ಹಿಂಗೆ ಎತ್ಬಿಟ್ಟು ನೆಕ್ಕೊಂಬಿಟ್ಟಿರ್ತೀಯ.
ಗೈಸ್, ನೀವು ಅವ್ನ ಹೇಳೋದೆಲ್ಲ ನೋಡಿ ನನ್ನ ಕುಡುಕಿ ಅಂತ ಭಾವಿಸಬೇಡಿ. ನಾನು ನಮ್ಮಪ್ಪ ಏನಿಲ್ಲ, ಆಮೇಲೆ ನಮ್ಮಪ್ಪ ಅಮ್ಮ, ನಮ್ಮಪ್ಪ ಪರ್ಕೆನಲ್ಲಿ ಹಾಕ್ತಾರೆ, ನಮ್ಮಮ್ಮ ಒಂದೇ ಸರಿ ಚಪ್ಪಲಿನಲ್ಲಿ ಹಾಕ್ಬಿಡುತ್ತೆ. ಸೊ ಪ್ಲೀಸ್ ಇದನ್ನೆಲ್ಲ ನಂಬಕ್ ಹೋಗ್ಬೇಡಿ. Due to some ethical issues,
Technical issues.
ಇನ್ನೇನೇನು issues ಇದೆ ಜೀವನದಲ್ಲಿ,
ನಿನ್ಗೆ ನೀನೇ ದೊಡ್ಡ ಇಶ್ಯೂ ಕಣೆ, ಇನ್ಯಾವ ಇಶ್ಯೂ ಬೇಕು ನಿಂಗೆ?
ಮುಕ್ಕೋಟಿ ದೇವರು ಮುಕ್ಕೋಟಿ ಕಷ್ಟಗಳು ಕೊಟ್ಟಿರೋ ಇಶ್ಯೂಸ್ ಯಾವ್ದ್ಯಾವ್ದಿದೆಯೋ ಎಲ್ಲ ಸೇರಿ ನನ್ಗೆ ಈ ಬಟ್ಟೆ
ಈ ಔಟ್ಫಿಟ್ಟು ಸೂಟೇ ಆಗ್ತಾ ಇಲ್ಲ ಅದಕ್ಕೆ.
ಈ ಸಾಂಗ್ಗೆ ಸೂಟ್ ಆಗ್ತಿಲ್ವಂತೆ. So I am going to do a quick transition
ಹಾ, ಓಕೆ ಓಕೆ ಓಕೆ, ಪರವಾಗಿಲ್ಲ, ಚೆನ್ನಾಗಿ ಇದೆಯಾ. ಇವಾಗ ಇನ್ನೊಂದು ರೌಂಡ್ ಹೋಗಿ ನೋಡೋಣ. ಓ, ಮ್ಯಾಜಿಕ್ ಎಲ್ಲ ಬರೀ ಒಂದೇ ಸತಿ ಆಗೋದು.
ಓಕೆ, ಎನಿವೇಸ್.
ಮಾಡ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ನಾನ್ ಮಾಡ್ತಾ ಇದೀನಿ, ನಿನ್ ಫೈಲ್ ಸಿಗ್ತಾ ಇಲ್ಲ ತಡಿ.
ನೀನೇ ಎಡಿಟ್ ಮಾಡೋದು. ತೇಜ.
ಹಾ, ಕಾಣಿಸ್ತು.
ಕಾಣಿಸ್ತಾ? ಇವಾಗ ಬ್ಲ್ಯಾಕ್.
ಹೌದು, ಯಾಕೆ ಬ್ಲ್ಯಾಕ್ ಅಂಡ್ ವೈಟ್ ಆಗೋಯ್ತು? I think ಅದು ಬೆಳಗ್ಗೆ ಮಾತ್ರ ಕಾಣಿಸೋದು, ಸೂರ್ಯನ ಬೆಳಕಿಲ್ವಲ್ಲ, ಕಾಣಿಸಲ್ಲ ಕತ್ಲಿಗೆ. ನಾನು ಬೆಳಗ್ಗೆ ಮಾಡ್ಕೊಡ್ತೀನಿ. Good night.
ಇವಾಗ ಕಾಪಿ ರೈಟ್.
ಒಂದು ಆಸೆ ಇದೆ ತೇಜ.
ಏ, ಕಾಪಿ.
ವೆನ್ಸ್ಡೇ ಮೂವಿ ನೋಡಿದ್ಯಾ? ಅದ್ರಲ್ಲಿ
ಇದು. ಏ, ಅದೇ.
Dance with my hands.
ಮಾಡ್ತೀನಿ ನೋಡಿ ನಿಮ್ಗೋಸ್ಕರ.
ಬೇಡ ಸಂಧ್ಯಾ, ಬೇಡ ಸಂಧ್ಯಾ.
ತೇಜ, ಪ್ಲೀಸ್ ತೇಜ.
ಏ, ನೀನ್ ನಾರ್ತ್ ಸೌತ್ ಹೋದ್ರೆ.
ಚಾಕುಲ್ ಮಾಡ್ದಲ್ಲ, ಹೋಗ್ಬಿಡ್ತೀನಿ ಮೇಲೆ. ನೀನ್ ಪೆನ್ನಲ್ಲಿ ಮಾಡ್ತೀಯ, ಬದುಕೇ ಇರ್ತೀನಿ ನಾನು.
You see, look at my acting. Guys, ನನ್ನ ಆಕ್ಟಿಂಗ್ ನೋಡಿ ನೀವು.
To have returned a pretty knife that I stuck 10 times in his back.
ತೇಜ, ನೀನ್ ನಗ್ಸ್ತೀನಿ, ನಗ್ಸ್ಬೇಡ, ಚೆನ್ನಾಗಿ ಮಾಡ್ತೀನಿ ಆಕ್ಟಿಂಗ್ ನಾನು.
ನೀನ್ ಮಾಡ್ತೀಯ ಸಂಧ್ಯಾ, ನನ್ ಮೇಲೆ ಯಾಕೆ ಮಾಡ್ತೀಯ ಹೋಗಿ?
ಇಲ್ಲ ತೇಜ, ಇವತ್ತು ನಿನ್ನ ಹತ್ರ ನನ್ನ ಆಕ್ಟಿಂಗ್ ಪ್ರದರ್ಶನ
ಸೂಟ್ ಆದ್ರೆ ಆಗ್ತೈತೆ ಸ್ಪೆಕ್ಸ್ ನಂಗೆ.
ಆಗ್ತೈತೆ.
ಅದ್ ಆಗ್ತಾನೆ ಇಲ್ಲ. ನಿನ್ ಬೈಕ್ ಹಾಕೊಂಡಿದ್ದೀನಿ ಅಷ್ಟೇ ಪೆನ್ನಿಂದ, ನಿನ್ ಬೈಕ್ ಹಾಕೊಂಡಿದ್ದೀನಿ ಅಷ್ಟೇ ಪೆನ್ನಿಂದ. ಯಾಕೆ ಕಣ್ಗ ಕುಡ್ತಿ ಹಾಕ್ಬಿಟ್ಟು?
ಗೈಸ್, ಬೇಕಾದ್ರೆ ನೋಡಿ, ಹಿಂಗಿರ್ತೈತೆ ತೇಜ ಅವಳು, ಆಯ್ತಾ? ಹಿಂಗೆ
ಏನಿಂದ?
ಏನ್ ತೇಜ?
ಆಕ್ಟಿಂಗ್ ಮಾಡಿದ್ರೆ ಅವಳು ಮಾಡ್ಬೇಕು, ನೀ ಯಾಕೆ ಚುಚ್ಚಕ್ ಬರ್ತೀಯ ನಂಗೆ?
ನಾನು ಆಕ್ಟಿಂಗ್ ಮಾಡ್ತಿರಲಿಲ್ಲ, ಒರಿಜಿನಲ್ ಆಗಿ ಮಾಡಕ್ ಬರ್ತಾ ಇದ್ದೆ.
ಯಾ, don't do.
ನೀನ್ ಸೂಟ್ ಆಗಲ್ಲ ಅವೆಲ್ಲ.
ಏಯ್, ಲೇಡಿ ಬಾಂಡ್ ತಂಗಿ.
I am always original.
ಏಯ್, ನಿಂಗ್ ಗೊತ್ತಾ ಹೊಸ ಸ್ಲೋಗನ್.
ನಮ್ಮ ಅಕ್ಕನ್ ಥರ ಡಮ್ಮಿ ಅಲ್ಲ.
ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನು ನೋಡ್ತೇನೆ ಬ್ಯಾವರ್ಸಿ.
ಇದು ಕಮೆಂಟ್ ಅಲ್ಲಿ ಮಾಡಿದ್ದು, ಕೃಷ್ಣ ಸುಂದ್ರಿ ಹೆಂಗೋ ಇದು ಹಂಗೆ ಅನ್ಕೋ ಒಂಥರ ಜನ ಕೊಟ್ಟಿರೋ ಇದು.
ಟ್ಯಾಗ್ ಲೈನ್.
ಅಯ್ಯ, ಟ್ಯಾಗ್ ಲೈನ್.
ಯಾರಿಗೆ?
ಫಸ್ಟ್ ನಂದು ಲೇಡಿ ಬಾಂಡ್, ಇದು ನನಗೆ ನಾನೇ ಇಟ್ಕೊಂಡಿದ್ದು. ಇದೆಲ್ಲ ನಾನು ಸುಳ್ಳು ಹೇಳಲ್ಲ, ಅದು ಜನಕ್ಕೂ ಇಷ್ಟ ಆಗೋಯ್ತು. ಸೊ ಅದು ಹಂಗೆ continue.
ಸರಿ, Continue ಮಾಡಿ.
ಇಲ್ಲ ತೇಜ, ಇರು. ಆಯ್ತಾ? ಇವಾಗ ಪವಿದು ಕೃಷ್ಣ ಸುಂದ್ರಿ ಆಯ್ತಾ?
ಅದು ಅವಳಿಗೆ ನೀನ್ ಇಕ್ಕಿದ್ದ?
ಇವಾಗ
ಏ, ಅದು ಜನ.
ಜನ ಕೃಷ್ಣ ಸುಂದರ ಅಂತ ನಿಕ್ಕಿದ್ದು.
ಹಾ.
ಇವಳು ಇಕ್ಕಿದ್ದಲ್ವಾ?
ನಾನು ಇಕ್ಕಿದ್ದಲ್ಲ ಅದು.
Next, next.
Next interesting.
ಹಾ.
ಯಾ, ಇನ್ನೊಂದು ಇಕ್ಕವ್ರೆ ಈಗ.
ಇವಳ್ಗ?
ಯಾ.
ಏನಂತ?
ಲೇಡಿ ಬಾಂಡ್ ತಂಗಿ, ತಂಗಿ ಬಾಂಡ್.
ತಂಗಿ ಬಾಂಡ?
ಯಾ.
ಆದ್ರೂ ಪರವಾಗಿಲ್ಲ, ಚೆನ್ನಾಗಿದೆ.
ಲೇಡಿ ಬಾಂಡ್.
The Bond verse.
ತಂಗಿ ಬಾಂಡ್.
ಏನದು? ಬಾಂಡ್ ಯೂನಿವರ್ಸ್, ಬಾಂಡ್ ವರ್ಸ್. ಇನ್ ವರ್ಷಿತ ಬಂದ್ರೆ ಏನ್ ಹೇಳ್ತಾಳೆ ಅವ್ರಿಗೆ?
ಲೇಡಿ ಬಾಂಡ್ ತಂಗಿ, ತಂಗಿ ಬಾಂಡ್.
ವರ್ಷಿತಾಗ ಏನ್ ಹೇಳ್ಬೋದು?
ಲೇಡಿ ಬಾಂಡ್.
ಅಕ್ಕ ತಂಗಿ ಬಾಂಡ್.
ತಂಗಿ ಬಾಂಡ್, ತಂಗಿ ಬಾಂಡ್ ಸ್ಕ್ವೇರ್.
ಅದ್ ನನಗ್ ಬರ್ಬೇಕಾಗಿತ್ತು ತಂಗಿ ಬಾಂಡ್ ಸ್ಕ್ವೇರ್, ನಿನಗೆ ಎರಡನೇ ತಂಗಿ ನಾನು.
ಗೈಸ್, ಇದು ಒಂಚೂರು ಶಫಲ್ ಮಾಡೋಣ ಆಯ್ತಾ? ಲೇಡಿ ಬಾಂಡ್, ಲೇಡಿ ಬಾಂಡ್ ತಂಗಿ, ತಂಗಿ ಬಾಂಡ್ ವರ್ಷಿತಾ.
ತಂಗಿ ಬಾಯ್. ಹಾ, ಓಕೆ, ವರ್ಷಿತಾ.
ಆಯ್ತಾ?
ವರ್ಷಿತಾ ಯಾರು ಅಂತ ಜನಕ್ಕೆ ಗೊತ್ತೇ ಇಲ್ಲ ಇನ್ನು ಕರೆಕ್ಟಾಗಿ.
ಗೊತ್ತು ಎಲ್ಲ.
ಗೊತ್ತು, ಕಮೆಂಟ್ಸ್ ಅಲ್ಲೆಲ್ಲ ಹಾಕ್ತಾರೆ
ಆ ಕೆಲವರೆಲ್ಲ ವರ್ಷಿತಾ ಯಾರು ಅಂತಾನೆ ಕೇಳ್ತಾರೆ.
ಅವಳು ಇಲ್ದಿರೋ ಬ್ಲಾಗಲ್ಲೆಲ್ಲ ಹಾಕ್ತಾರೆ.
ಸೋಡಾ.
ಸೋಡಾ.
ಯಾ, ತಂಗಿ ಬಾಂಡ್. ಇವಳು ತಂಗಿ ಬಾಂಡ್ ಸ್ಕ್ವೇರ್.
ಅವಳು ಬಂದ್ಬಿಟ್ರೆ ನೀವಿಬ್ರಿಗಿಂತ ಬೆಳ್ಳಗಿರ್ತಾಳಲ್ಲ.
ಏ
ಗೈಸ್, ಯಾ,
ತಂಗಿ ಸ್ಕ್ವೇರ್ ಬಾಂಡ್
ನಾನು ಜರ್ಮನಿಗೆ ಹೋಗಿ ಬರ್ತೀನಿ ತಡಿ.
ಯಾರು ನಿನ್ ಮುಖ ಏನ್ ಚೇಂಜ್ ಆಗಲ್ಲ, ಪ್ಲೀಸ್.
ಆಗತ್ತೆ ಜರ್ಮನಿ ಯಾವ್ದು.
ತೇಜ, ನಾನು 10 ಟೈಮ್ಸ್ ಅಕ್ಕಿನ್ ಮೀನ್ಸ್ ಚಾಕ್ಲೇಟ್ ಅದು ಮಾಡ್ಬೇಕು. Guys, inbuilt, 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 inbuilt.
ಐತೆ. ನಿಜ Sandhya enough is enough.
Guys, inbuilt ಬರೋದು ಇಂಪಾರ್ಟೆಂಟ್ ತಾನೆ.
ನಾನ್ ನಿದ್ದೆ ಮಾಡ್ತಾ ಇದ್ದೆ
ಈಗಲೂ ಮಾಡಿ ಬಂತಿರೋ ನಿಮಿಷ. Guys, inbuilt is important.
ಅಮ್ಮ, ನಾನು ಬೆಕ್ಕು ಅಂದಂಗಾಯ್ತದು.
ಏ, ನೀನೇನು ಸಾಂಗ್ ಬೇರೆ ರೆಕಾರ್ಡ್ ಆಗ್ತಾ ಇದೆಯಾ ನೀನು? ಆ ಸಂಜೆ ಫೀಲ್ ಅನ್ನೋದು ನಿನ್ ಮನ್ಸಲ್ಲಿ ಇರ್ಲಿ.
Yeah, Wednesday. ಹಾ, ವೆನ್ಸ್ಡೇ ಆಫ್ ಬಂತು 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 ಬಂತು.
ಫೀಲ್ ಅನ್ನೋದು ನಿನ್ ಮನ್ಸಲ್ಲಿ ಇರ್ಲಿ. ಸಾಂಗ್ ರೆಕಾರ್ಡ್ ಮಾಡ್ತೀಯಾ ಅಂದ್ರೆ ಕಾಪಿ ರೈಟ್ ಬಂದ್ಬಿಡು.
10 ಟೈಮ್ಸ್ ಅಕ್ಕಿ ಆಮ್ಲೆಟ್ ಬಂತು.
ಕಾಪಿ ರೈಟ್ ಇಟ್ಕೊಂಡು ಏನ್ ಮಾಡ್ತೀಯಾ?
ಅದ ಏನ್ ಮಾಡ್ತೀಯಾ?
ಆ ವೇಸ್ಟು, ವಿಡಿಯೋನೇ ವೇಸ್ಟು.
ವೇಸ್ಟು ವೇಸ್ಟು.
ಬಿಟ್ಟು ನೀ ಹಂಗೆ ಕನ್ಸಲ್ ಮಾಡ್ಕೊ ಹೋಗು, ನಾನು ಬಿದ್ಕೊಂಡಿರ್ತೀನಿ ಆಯ್ತಾ?
ಹಾ ಹಾ,
ಹೋಗಿ ನೀನ್ ಕನ್ಸಲ್ ಹಂಗೆ ಎಷ್ಟು ಬೇಕೋ ಅಷ್ಟು ಕರಿ, ಆಮೇಲೆ ಎಷ್ಟು ಬೇಕೋ ಸಾಯಿಸ್ಬಿಡು, ಪ್ರಾಬ್ಲಮ್ ಇಲ್ಲ. ಕನ್ಸಲ್ ಮಾಡು, ಲೈವ್ ಆಗಿಲ್ಲ ಮಾಡಬೇಡ.
ಮಲ್ಕೋ
ಕನ್ಸಲ್ ಮಾಡ್ರೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಇವಾಗ ಮಾಡ್ತಾಳೆ ಇವಳು ಗುಬೆ.
ಮಲ್ಕೋ, ಹೇಳ್ತೀನಿ.
ಬೇಡ, ನಾನು ನಿದ್ದೆ ಹೊಲ್ಟೋಯ್ತು ನಾನು.
ಏನ್ ಫ್ಯಾಂಟಸಿದಲ್ಲಿ ಬದುಕ್ತಾರ ಜನ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಕಣ್ಣು
ಹಿಂಗೆ ಅವ್ಳು ಮಾಡೋದು. ಅವಳು ಡ್ಯಾನ್ಸ್ ಮಾಡ್ತೀನಿ ಗೈಸ್.
ಹೆಂಗ್ ನೋಡ್ತಾನ. ಕಾಪಿ ರೈಟ್ ಬರುತ್ತೆ.
ಬರಲ್ಲ ವಿಡಿಯೋ. ಏ, ಕೈ ಹಿಂಗೆಲ್ಲ ಎತ್ತಿತಾವಳ ಅವಳು.
ಏ ಒಂದೇ ಸರಿ ತಾನೆ ಹಿಂಗೆ.
ತಲೆ ಕೆಟ್ಟಿದೆ. ತಲೆ ಯಾವ ರೇಂಜ್ ಕೆಟ್ಟಿದೆ ಅಂದ್ರೆ, ನಾರ್ಮಲ್ ಆಗಿ ತಲೆ ಕೆಟ್ರೆ ನಿಮಾನ್ಸ್ ಹಾಕ್ತಾರೆ. ಇವಳನ್ ತಲೆ ಕೆಟ್ರೆ, ಇವಳು ತಲೆ ಕೆಟ್ರೆ ಹೆಡ್ ಶಾಟ್ ಇಕ್ಕಂಡು ಡೌನ್ ಅದು ಶೂಟ್ ಮಾಡ್ಬೇಕು.
ಅವಳಗ್ ತಲೆ ಇಲ್ಲ.
ಅಲ್ಲಿರೋ ಸರೋಗಲ್ಲ.
ಅದೃಶ್ಯಕ್ಕೆ ಕ್ಯಾಪ್ಚರ್ ಆಗೈತೆ. ಅಯ್ಯೋ, ಏನ್ ಗೊತ್ತ ಆಗಿರೋದೈತೆ.
ನಾನು ಐಟಮ್ಗಳನ್ನ ತಗೋಬೇಡ ತಗೋಬೇಡ ಅಂತ 50 ಸತಿ ಹೇಳ್ತೀನಿ. ತಗಂದೆ ಇನ್ನು ಹಾಳು ಮಾಡಿ ಇಕ್ಕ್ಯ. ಕೇಳಿದ್ರೆ ನಂದೇ ಅಲ್ಲ ಅಂತ ಬೊಗಳ್ತೀಯ. ಸರಿ ಸರಿ, ನಂದಲ್ಲ ನಿಂದೆ ಅಂತ ಹೇಳ್ಕಂತ್ಯ. ನಾಚಿಕೆ ಆಗಲ್ಲ? ಯಾರ್ದದು?
ತೇಜದು ಗೈಸ್.
ಹಾ, ಮುರ್ದೋದ್ಮೇಲೆ ಹೇಳು.
ತುಸ್ ತುಸ್ ತೋರ್ಸ.
ಇಷ್ಟಾದ್ರೂ ಶೋಕಿ ಬಿಡಲ್ಲ ನೀನು.
ಅದ್ ಕಡೆ ತೆಗ್ದ್ಬಿಡು.
ಹಾ, ತೆಗೆದ್ಬಿಡು, ಆ ಕಡೆ ತೆಗೆದ್ಬಿಡು. ಎರಡು ಹೋದ್ರೆ ಎರಡು ಹೋಗ್ಲಿ, ಅರ್ಧ ಇಕ್ಕಂಡು ಏನ್ ಮಾಡ್ತೀಯ?
There is some chances to fix anything at some points.
ಅಂದ್ರೆ?
ಅದು ಹೆಣ್ಮಕ್ಳ ಟ್ಯಾಲೆಂಟ್.
ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನೇನು ಮಾಡ್ಬೇಕು ಹೇಳಿ? Like, share, comment, last but not least subscribe ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಬೇಗ 100Kನ ಹಿಟ್ ಮಾಡೋಣ. ಸೊ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲೀಸ್ ಯಾರ್ಯಾರು ಇದ್ರೆ ಪ್ಲೀಸ್ ಬೇಗ ಶೇರ್ ಮಾಡಿಬಿಡಿ, ಆಯ್ತಾ? ನಾಳೆ ವ್ಲಾಗಲ್ಲಿ ಸಿಗುವ.